ಮತ್ತು ತೆನಿಗೆ ಬಂದಾಗ ತುರಾಯಿ ಹಾಯು ಇತ್ನ್ಯಾಗ ಸೀರು ಬೀಳ್ತೈತ್ರಿ, ಕರಿ ಹೇಣ ಸೀರ ಬೀಳ್ತೈತಿ. ಅದನ್ನ ನೆಗ್ಲೆಕ್ಟ್ ಒಟ್ಟ ಮಾಡಬೇಡ್ರಿ. ಎಲ್ಲೇರ ನಿಮಗೊಂದು ಕಾಣ್ತಂದ್ರೆ ಪಟ್ನ ಹೋಗಿ ಔಷಧ ತಂದಕಿಸಿಂದ ಅದನ್ನ ನಿವಾರಣೆ ಮಾಡ್ಕೊಳ್ರಿ. ಯಾಕಂದ್ರೆ ತೆನಿ ಹಾಕೋ ಟೈಮ್ದಾಗ ತುರಾಯಿಗೆ ಸೀರ್ ಹಿಡಿತಂದ್ರೆ ತುರಾಯಿ ಸಣ್ಣ ಆಗಿಬಿಡ್ತೈತಿ, ತೆನಿ ಹಾಕಾಕ ಪ್ರಾಬ್ಲಮ್ ಆಗ್ತೈತ್ರಿ. ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ mekke jola gonjalaka trishul ಎದಕ್ಕೆ ಹಾಕಬೇಕು, ತ್ರಿಶೂಲ್ ಹಾಕೋದ್ರಿಂದ ಏನೇನು ಲಾಭ ಐತಿ ಮತ್ತು ಎಡಿ ಕುಂಟಿ ಮಾಡೋದ್ರಿಂದ ಏನೇನು ಲಾಭ ಐತಿ ಅನ್ನೋದ ಈ ವಿಡಿಯೋದಾಗ ಫಸ್ಟ್ ಆಗಿ ಹೇಳ್ಕೊಡ್ತೇನೆ ರೀ. ನನ್ನ ಚಾನಲ್ ಯಾರಾದ್ರೂ ಹೊಸಬರಾಗಿದ್ರಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋನು ಬರ್ರಿ. ರೈತ ಬಾಂಧವ್ರೆ, ನಾವು ಎಡಿ ಹೊಡಿಬೇಕಾದ್ರೆ ಎಷ್ಟೇ ದಿವ್ಸ ಹೊಡಿತೇವ್ರಿ? ಎಡಿ ಹೊಡಿಬೇಕಾದ್ರೆ ಕಮ್ಸೆ ಕಮ್ಮ ಇಪ್ಪತ್ತು ದಿವಸ ಮ್ಯಾಲ ಇಪ್ಪತ್ತು ದಿವಸ ಒಳಗೆ ಒಂದು ಸಲ ಎಡಿ ಕುಂಟಿ ಮಾಡ್ಕೋತೇವ್ರಿ. ಎಡಿ ಕುಂಟಿ ಎದಕ್ಕೆ ಮಾಡ್ತೇವು? ಎಡಿ ಮಾಡೋದ್ರಿಂದ ಬಂದಂಥ ಕಸ, ನರಗಸ ಆಗಲಿ, ಯಾವುದೇ ಕಾಂಗ್ರೆಸ್ ಕಸನಾಗಲಿ, ಹಬ್ಬು ಕಸನಾಗಲಿ, ಯಾವುದೇ ಕಸಗಳು ಬರಬಾರ್ದು. ಕಸ ತೆಗ್ಸಾಕ ಹೋದ್ರ ಮೂರ ನಾಲ್ಕು ಸಾವಿರ ರೂಪಾಯಿ ಖರ್ಚಾಗ್ತಾವು ಅಂಥೇಳಿ ನಾವೇನ್ರಿ ಎಡಿ ಮಾಡ್ತೇವೆ. ಎಡಿ ಮಾಡಿದ್ವಿ ಅಂದ್ರೆ ಸ್ವಲ್ಪ ಮಣ್ಣು ಆಗ್ತೈತಿ ಮತ್ತು ಗೊಂಜಾಳ ಬೆಳ್ಯಾಕ ಫಸ್ಟ್ ಕ್ಲಾಸ್ ಅನುಕೂಲ ಮಾಡಿ ಕೊಡ್ತೈತಿ ಅಂತ ಎಡಿ ಮಾಡ್ತೇವ್ರಿ. ಅದ ಎಡಿ ಕುಂಟಿ ನಾವು ಕರೆಕ್ಟಾಗಿ ಏನು ಮಾಡ್ತೇವ್ರಿ, ಒಂದನೇ ತಿಂಗಳಿಗೆ ನಾವು ಸ್ವಲ್ಪ ಅರಿವಿ ಸುತ್ತಿಗೆಸಿಂದ ಬೋದ್ ಮಾಡ್ತೇವ್ರಿ. ಗೊಂಜಾಳಕ್ಕೆ ಬೋದ್ ಆತಂದ್ರ ಗೊಂಜಾಳ ಆ ಕಡೆ ಈ ಕಡೆ ಹೊಳ್ಳೋದಿಲ್ಲ, ಬೇರೆಲ್ಲ ಸರಿಯಾಗಿ ಇಳಿತೈತಿ, ನಮ್ಮ ಗೊಂಜಾಳ ಸರಿಯಾದ ಇಳುವರಿ ಕೊಡ್ತೈತಿ ಅಂತ ಹೇಳಿ ನಾವು ಎಡಿ ಕುಂಡಿಗೆ ಏನು ಮಾಡ್ತೀವಿ, ಸ್ವಲ್ಪ ಅರಿವಿ ಸುತ್ತಿ ನಾವು ಬೋದ್ ಮಾಡ್ತೇವೆ. ಇದು ಬೋದ್ ಮಾಡೋದು ಆತು, ನಾವು ಎಡಿ ಹೊಡಿದು ಆತು. ನಾ ಈಗ ತ್ರಿಶೂಲ್ ಬಗ್ಗೆ ಯಾಕೆ ಹೇಳತ್ತನಂದ್ರೆ, ಈಗ ನಮ್ಮ ಕಡೆ ತ್ರಿಶೂಲ್ ಆಕಾರದ ಮೂರ ಕೆಬ್ಬಿಣದ ಏನು ಮಾಡ್ಯಾರಿ, ಈಗ ಎಡಿ ಮಾಡ್ಯಾರ. ಈ ಎಡಿ ಒಳಗ ಮೂರು ತ್ರಿಶೂಲ್ ಅದಾವ್ರಿ. ಈ ತ್ರಿಶೂಲ್ ಹಾಕೋದ್ರಿಂದ ನಮ್ಮ ಗೊಂಜಾಳಕ್ಕೆ ಏನೇನು ಹದ ಆಗತೈತಿ ಅನ್ನೋದು ನಿಮಗ ಹೇಳ್ಕೋತ ತೋರಿಸ್ತೇನ್ರಿ. ಅದನ್ನು ನೋಡ್ರಿ, ನಾ ಹೇಳೋ ಮಾತು ಸರಿಯಾಗಿ ಕೇಳ್ಕೊಳ್ರಿ ರೈತ ಬಾಂಧವ್ರೆ. ಈ ತ್ರಿಶೂಲ್ ಹಾಕೋದ್ರಿಂದ ಮಣ್ಣೊಳಗ ಕಮ್ಸೆ ಕಮ್ಮ ಮೂರ ನಾಲ್ಕು ಇಂಚ್ ಇಳಿದೈತ್ರಿ. ಇದ ಬಾಳ ಬಾರಾಕ್ ಹಿಡಿದ್ರಿ ಬೋದು ಆಗತೈತಿ, ಮಣ್ಣು ಸಡ್ಲು ಆಗತೈತಿ, ಒಳಗಿನ ಬೇರು ಹರಿತೈತ್ರಿ. ಗಟ್ಟಿಯಾದ ಬೇರು, ಗಟ್ಟಿಯಾದ ನಮ್ಮ ನೆಲ ಸರಿಯಾಗಿ ಮತ್ತ ಹದ ಆಗಬೇಕಾದ್ರೆ ನಾವು ತಿಂಗಳೊಳಗ ಏನ್ ಮಾಡ್ಬೇಕ್ರಿ, ಇದನ್ನ ತ್ರಿಶೂಲ್ ಹಾಕಬೇಕ್ರಿ. ಈ ತ್ರಿಶೂಲ್ ಹಾಕೋದ್ರಿಂದ ಕರೆಕ್ಟಾಗಿ ಮಣ್ಣ ಮೃದುವಾಗಿ ಎದ್ದು ಬರ್ತೈತಿ, ಒಳಗಿನ ಬೇರೆಲ್ಲ ಹರಿತಾವು ಮತ್ತು ಹೊಸ ಮಣ್ಣು ತಯಾರಾಗ್ತೈತಿ, ನಮ್ಮ ಬೆಳೆ ಚಂದಂಗೆ ಎದ್ದು ಬರ್ತೈತಿ mekke jola.
mekke jola ನೋಡ್ರಿ, ಕರೆಕ್ಟಾಗಿ ಒಂದನೇ ತಿಂಗಳದಾಗ ಅಷ್ಟ ಸಣ್ಣ ಹೋಗ್ತೈತಿ. ಒಂದು ತಿಂಗಳಾತು ಗಣಿಕೆ ಗಟ್ಟಿತು ಪಂಜಾಳಿಗೆ ಹಿಡ್ಯಾಕ ಆಗುದಿಲ್ರಿ. ಅಷ್ಟು ಚಂದ ಲಘುನ ಎದ್ದು ಬರ್ತೈತಿ. ಕರೆಕ್ಟ್ ಐವತ್ತೈದನೇ ದಿವಸ ಬಗಲ್ ಹಾಕಾಕ ಬರ್ತೈತಿ. ಅದು ನಮಗೆ gonjala ಮುಟ್ರಿ ಹಿಡಿಬಾರ್ದು, ಅಂತ ತೆಗ್ಗ ಅಂತ ಇಳುವ ಆಗಬಾರ್ದು, ಸರಿ ಸಮಾನ ಬೆಳೆದು ಬರಬೇಕಂದ್ರೆ ನಾವೇನು ಮಾಡ್ಬೇಕ್ರಿ, ತ್ರಿಶೂಲ್ ಹಾಕಬೇಕ. ನೋಡ್ರಿ, ತ್ರಿಶೂಲ್ ಇದ್ದಾರ ತ್ರಿಶೂಲ್ ಹಾಕ್ರಿ, ಇಲ್ಲ ಎಡಿ ಹೊಡ್ಯಾವ್ರ ಎಡಿ ಹೊಡ್ರಿ, ಕುಂಟಿ ಹೊಡೆದು ಬೋದ್ ಮಾಡ ಬೋದ್ ಮಾಡ್ರಿ. ಎಡಿ ಹೊಡೆದು ಬೋದ್ ಮಾಡೋರಿದ್ರೆ ಅರಿವು ಸುತ್ತಿ ಬೋದ್ ಮಾಡ್ರಿ. ಆದ್ರೆ ನಾ ಇದನ್ನ ತ್ರಿಶೂಲ್ ಹಾಕಿದ್ರೆ ನಾನು ಅಂದ್ರೆ ಈ ವಿಡಿಯೋ ಮಾಡಿ ಹಾಕಾತನ್ರಿ. ಎಲ್ಲಾರು ನಿಮ್ಮ ಕಡೆ ಇದ್ರೆ ನೀವು ತಿಂಗಳೊಳಗೆ ಇತ್ತ ಕರೆಕ್ಟಾಗಿ ಏನು ಮಾಡ್ರಿ, ನೀವು ತ್ರಿಶೂಲ್ ಹಾಕ್ರಿ. ಈ ರೀತಿ ಫಸ್ಟ್ ಕ್ಲಾಸ್ ಮಣ್ಣು ಎದ್ದು ಬಿಡ್ತೈತಿ, ಒಳಗಿನ ಬೇರು ಹರಿತೈತಿ, ಹೊಸ ಬೇರು ಉತ್ಪತ್ತಿ ಆಗ್ತೈತಿ, gonjala ಚಂದ ಎದ್ದು ಬರ್ತೈತಿ. ಇಷ್ಟು ಮಾಡ್ಕೊಲಿಲ್ಲ ಅಂದ್ರೆ ಏನಾಗತೈತ್ರಿ, ನೆಲ ಎಲ್ಲ ಗಟ್ಟಿಯಾಗಿ ಉಳಿತೈತಿ. ನೋಡ್ರಿ, ಇದನ್ನ ಮಾಡ್ಕೊಂಡ್ರನ gonjala ಬರ್ತೈತಿ ಅನ್ನೋದು ಇಲ್ರಿ. ಯಾರು ನೋಡ್ರಿ ಕರೆಕ್ಟಾಗಿ ಟ್ರ್ಯಾಕ್ಟರಿಂದ ಆಗಲಿ ಯಾರು ಸರಿಯಾಗಿ ಬೋದ್ ಮಾಡ್ಕೊಂಡು gonjala ಹಾಕಿದ್ರಂದ್ರ ಹೊಳ್ಳಿ ಅದಕ್ಕೆ ಏನೂ ಮಾಡೋದಿಲ್ಲ. ಒಂದ್ಸಲ ಕಸ ತೆಗಿತಾರೋ, ಯೂರಿಯಾ ಕೊಡ್ತಾರೋ, ಲಾಸ್ಟ್ ಐವತ್ತೈದನೇ ದಿವಸಿಗೆ ಒಂದನೇ ತಿಂಗಳಿಗೆ ಸ್ವಲ್ಪ ಗೊಬ್ಬರ ಮಾಡಿಬಿಡ್ತಾರೋ, ಅದ್ರ ಮೇಲೆ gonjala ತಕ್ಕೋತಾರೆ. ಇಷ್ಟು ಖರ್ಚು ಮಾಡೋದಿಲ್ಲ. ಏನೋ ನಾ ತ್ರಿಶೂಲ್ ಹಾಕಿದ ನನ್ನ ತೋರ್ಸಾತನ್ ರೈತ ಬಂದವ್ರಿ. ಆ್ಯಕ್ಚುಲಿ ತ್ರಿಶೂಲ್ ಎಲ್ಲಾ ಕಡೆ ಇಲ್ರಿ, ಈಗೀಗ ಮಾಡ್ಕೊಂಡಾರ ರೈತರ. ಅದನ್ನ ನಾನು ಜರ ಹಾಕೇನಿ, ಆದ್ರ gonjala ಚಲೋ ಬಂದತ್ರಿ. ಕರೆಕ್ಟಾಗಿ ಬಿಗದಂತ ಜಮೀನು ಏನೈತ್ರ ಸಡ್ಲಾಗೈತಿ. ಅದಕ್ಕೆ ರೈತ ಬಾಂಧವರು ತೋರ್ಸಾತನ್ರಿ, ತ್ರಿಶೂಲ್ ಹಾಕೊಂಡ ಎಲ್ಲ ಬೋದದು ಮಾಡ್ಕೊಂಡ ನಾವು ರೆಡಿ ಆಗಿ ಕರೆಕ್ಟಾಗಿ ಕ್ಲಿಯರ್ ಎರಡು ನೀರು ಹಾಸ್ಕೊಡ್ದು ಐವತ್ತೈದು ದಿವ್ಸ ಕ್ರಾಸ್ ಆಗ್ತದ್ರಿ, ಬಗಲ್ ಹಾಕಕ್ಕೆ ಶುರು ಮಾಡ್ತದ್ರಿ. ಬಗಲ್ ಹಾಕೋ ಹೊತ್ನಾಗ ಇನ್ನೊಂದು ರೈತ ಬಂದ್ರೆ ನಿಮ್ಗೆ ಎಲ್ಲ ಬಗಲು ಹಾಕ್ಯಾವು, ತೆನ್ನಿನೂ ಹಾಕ್ಯಾವು. ಖರೆ ಈ ಟೈಮ್ದಾಗ ಜಿಬುರ ಮಳಿ ಬರಾಕತ್ತ ಅಂದ್ರೆ ಏನಾಗೈತ್ರಿ, ಕರೆಕ್ಟಾಗಿ ರೋಗ ಹಿಡ್ಕೊಂಡಾವು, ಕರಿ ಹೇನ ಮತ್ತು ಸೀರ ಹಾಕಿಸಿಂದ ಮ್ಯಾಲ ತುರಾಯಿಗೆಲ್ಲ ಅಂಟ್ಕೊಂಡೈತ್ರಿ, ಮತ್ತು ಸರಿಯಾಗಿ ಬೆಳಿ ಗುಡವಾಲು ರೀ.
ಅದ ಮೋಟ್ರ್ ಡೌನ್ ಇಟ್ಕೊಂಡು ನಾವು.
ಅದಕ್ಕೆ ಈ ಟೈಮ್ದಾಗ ಏನು ಮಾಡ್ಬೇಕು ರೀ, ನಾವು ಒಳಗೆ ಹೋಗ್ಬೇಕಾರೆ ಅನ್ಸ್ತು ದೊಡ್ಡದಾಗೈತಿ, ಏನು ಮಾಡ್ಬೇಕ್ರಿ, ಏನು ದ್ರೋರ್ಲೆ ಹೊಡಿಬೇಕು, ಏನು ಪೆಟ್ರೋಲ್ ಪಂಪಲ್ಲಿ ಹೊಡಿಬೇಕು, ಏನು ನಾವು ಹಂಗೆ ಇಪ್ ಹದಿನೈದು ಲೀಟ್ರ್ can ತೊಗೊಂಡು ಒಳಗೆ ಹೋಗಿ ಹೊಡಿಬೇಕು ಅಂದ್ರೆ ನಮಗೆ ಭಾಳ ಕೆಟ್ಟ ಕನ್ಫ್ಯೂಸ್ ಆಗ್ತೈತ್ರಿ. ಒಳಗೆ ಹೋಗಾಕ ಅನ್ಸ್ತವ್ರಿ. ಅಂಜುದಿ ಅದಕ್ಕೆ ರೀ ನಾವು ಮಾಡಬೇಕು, ಮಾಡ್ಕೊಂತೀವಿ ನಮ್ಗೆ ಇಳುವರಿ ಸಿಗ್ತೈತಿ, ಮಾಡ್ಕೊಳ್ಳಿಲ್ಲ ಅಂದ್ರೆ ಅಟ್ಟು ಇಳುವರಿ ಕಮ್ಮಿ ಆಗತೈತಿ. ಸೀರ ಹೇನ ಆಗಿ ಜರ ತುರಾಯಿ ಹಿಡ್ಕೋತಂದ್ರ ನಮ್ಮ ತೆನಿ ಸರಿಯಾಗಿ ಹಾಕೋದು. ಮತ್ತು ಒಂದಕ್ಕೆ ಒಂದು ಕತಿ ಎರಡು ಕತಿ ಇದೇನು ಬಿಡಪ್ಪ ಅಂತ ಬಿಟ್ಟು ಅಂದ್ರೆ ಒಂದು ಎರಡು ಹತ್ತು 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 ಹದಿನೈದು ಆತಿ ಹೊಲ ತುಂಬ ಆಗ್ತದ್ರಿ. ಅಚಾನಕ್ ನೀವು ಕಣ್ಲೆ ನೋಡಿರಿ ಅಂದ್ರೆ ಈಗ ಹೋಗ್ರಿ ಟಾಪ್ ಗ್ರೋತ್ ಸಿಗ್ತೈತಿ. ಮತ್ತು ಅದನ್ನ ಹಾಕಬೇಕಾದ ಏನಿಲ್ಲ, ಕರಿ ಹೇಣ ಸೀರೆ ಯಾವ್ದು ಔಷಧಿ ಕೊಡ್ತಾರಂತ ತೊಗೊಂಬರಿ, ಸ್ವಲ್ಪ ಔಷಧಿ ಮಾಡ್ಕೋರಿ, ಅದ್ರೊಳಗೆ ನಿಮ್ಮ ತೆನಿ ಎಲ್ಲ ಹಾಕಿಸಿಂದ ಫಸ್ಟ್ ಕ್ಲಾಸ ಮೂರುವರೆ ತಿಂಗಳು ಮುಗಿದು ಹೋಗ್ತದ್ರಿ. ತ್ರಿಶೂಲ್ ಹಾಕಿ ತೋರಿಸ್ಬೇಕಾಗಿತ್ತು, ತೋರ್ಸಾತನ್ ರೈತ ಬಂದ್ರೆ ನೀವೆಲ್ಲರೂ ಹಾಪ ನಾನು ಇನ್ನೊಂದು ಸ್ವಲ್ಪ ಹಾಕಬೇಕು, ಈ ರೀತಿ ಮಾಡ್ಕೋಬೇಕು ಅನ್ನುವಂಗಿದ್ರೆ ಅಂದ್ರೆ ಮಾಡ್ಕೋರಿ, ಮತ್ತು ನಿಮ್ಮ ಗೆಳೆಯರಿಗೂ ತಿಳಿಸ್ರಿ ಅಂತ ಹೇಳಿ ವಿಡಿಯೋ ಮುಗಿಸ್ತಾನೆ ರೈತ ಬಂದವ್ರಿ. ಆಯ್ತು ರೀ, ಹೋಗಿ ಬರೋಣ್ರಿ. ಜೈ ಹಿಂದ್.